ಇನ್ನು ಹನುಮಂತನ ಮೇಲೆ ಕೈ ಮಾಡಿದ್ದಾರೆ ರಜತ್ ಅವರು. ಹೌದು, ಇವತ್ತಿನ ಎಪಿಸೋಡ್ನಲ್ಲಿ ಏನಾಗಿದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಬಿಗ್ ಬಾಸ್ನ ಶನಿವಾರದ ಒಂದು ಎಪಿಸೋಡ್ ಆದ ನಂತರ ಹನುಮಂತನ ಬಳಿ ಸಾಕಷ್ಟು ಕ್ಲಾರಿಫಿಕೇಷನ್ಗೆ ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ಕೇಳುವಂಥ ಸಂದರ್ಭದಲ್ಲಿ ಮಾತಿಗೆ ಮಾತು ಕೂಡ ಬೆಳೆದಿದೆ. ಇನ್ನು ಆ ವಿಚಾರ ಈ ವಿಚಾರವಾಗಿಲ್ಲ ಮಾತು ಬೆಳೆದಾಗ ಹಾಗೆ ಕೈ ತೆಗೆದು ಹನುಮಂತನ ತಲೆ ಮೇಲೆ ಹಂಗೆ ಮಟುಕ್ತಾರೆ ಜೋರಾಗಿ. ಆಗ ನೀನು ಹಿಂಗೆಲ್ಲ ಹೊಡಿಬೇಡ ಕಣಣ್ಣ, ನಂಗೆ ನೋವಾಗುತ್ತೆ ಅಂತ ಹೇಳಿ ಹನುಮಂತ ಅಂದಾಗ, ಏ ಬಾರ ಇರಲಿ ಅಂತ ಹೇಳಿ ಹೆಗಲ ಮೇಲೆ ಕೈ ಹಾಕ್ಕೊಂಡು ಹೇಳ್ಕೊಂಡು ಹೋಗ್ತಿದ್ದೇನೆ. ಅಂದರೆ ರಜತ್ ಕೋಪದಲ್ಲಿ ಹೊಡೆದ, ಖುಷಿಗೆ ಹೊಡೆದ ಎಂಬುದು ಈಗ ಅರ್ಥ ಆಗ್ತಿಲ್ಲ. ಒಟ್ಟಿಗೆ ಹನುಮಂತನ ಮೇಲೆ ಕೈ ಮಾಡಿರೋದು ಈಗ ನಿಜವಾಗಿದೆ. ರಜತ್ ಈಗ ತಲೆಗೆ ಅಂತ ಹೊಡೆದಿದ್ದು ಅದು ಮಾತಾಡ್ತಾ ಮಾತಾಡ್ತಾ ಬೇರೆ ಒಂದು ವಿಚಾರ ತೆಗೆದುಕೊಂಡು, ಅಂದರೆ ಈ ವಾರ ನಡೆದಂಥ ಘಟನೆಗಳ ವಿಚಾರ ಬಗ್ಗೆ ಮಾತನಾಡಿ ಸುದೀಪ್ ಅವರು ಹೇಳಿದಂಥ ಕೆಲವೊಂದು ವಿಚಾರಗಳ ಡಿಸ್ಕಷನ್ ಕೂಡ ಮಾಡ್ತಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಇದು ಉದ್ದೇಶಪೂರ್ವಕವಾಗಿ ನಡೆದಿದ್ದೆ ಆದರೆ ರಜತ್ ಅವರು ಖಂಡಿತ ಇವತ್ತು ಔಟ್ ಆಗ್ತಾರೆ. ಅಥವಾ ತಮಾಷೆಗೆ ಏನೋ ಮಾಡಿದ್ದು ಅಂತ ಹನುಮಂತ ಅವರನ್ನು ಹೇಳಿದರೆ ಮಾತ್ರ ಇದು ಇಲ್ಲಿಗೆ ಕೈ ಬಿಡ್ತಾರೆ ಅಂತಲೂ ಕೂಡ ಹೇಳ್ಬೋದು. ಆಗ ನೀವೇನಂತರ ಈ ಹನುಮಂತ ಮತ್ತು ರಜತ್ನ ಬಗ್ಗೆ ದಯವಿಟ್ಟು ಕಡಿಮೆ ಕಮೆಂಟ್ ಮಾಡಿ ತಿಳಿಸಿ. ಆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.